ಹನಗೋಡು ಹೋಬಳಿಯ ಉಡುವೆಪುರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣ ಮಾಡಿರುವ ಮಾರಮ್ಮ ದೇವಾಲಯ ಉದ್ಘಾಟನಾ ಪೂರ್ವ ದಿನ ಪೂಜಾ ಕಾರ್ಯಕ್ರಮದಲ್ಲಿ ಸ್ನೇಹಜೀವಿ ಎಚ್.ಪಿ. ಮಂಜುನಾಥ್ ಅವರು ಭಾಗವಹಿಸಿ ಶ್ರೀದೇವಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. ಈ ವೇಳೆ ಗ್ರಾಮಸ್ಥರು ಸ್ನೇಹಜೀವಿ ಎಚ್.ಪಿ. ಮಂಜುನಾಥ್ ರವರು ತಮ್ಮ ಅಧಿಕಾರ ಅವಧಿ ಸಮಯದಲ್ಲಿ ಗ್ರಾಮಕ್ಕೆ ಮಾಡಿರುವ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಗ್ರಾಮಸ್ಥರು ಸ್ಮರಿಸಿದರು ಹಾಗೂ ದೇವಾಲಯ ನಿರ್ಮಾಣ ಕಾರ್ಯಕ್ಕೆ ತಮ್ಮ ತಾಯಿ ರತ್ನ ಪ್ರೇಮ್ ಕುಮಾರ್ ಅವರ ಹೆಸರಿನಲ್ಲಿ 5 ಲಕ್ಷ ರು ದೇಣಿಗೆಯನ್ನು ನೀಡಿದ್ದು, ಪೂಜಾ ಕಾರ್ಯಕ್ರಮಕ್ಕೂ ಸಹ ತಮ್ಮ ವೈಯಕ್ತಿಕ ನೆರವನ್ನು ನೀಡಿದ್ದಾರೆ.
ಆಗಮಿಸಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾದಂಥ ಮಾಜಿ ಶಾಸಕರಾದಂಥ ಎಚ್.ಪಿ. ಮಂಜುನಾಥ್ ಸಾಹೇಬರು ಈ ದಿನ ನಮ್ಮ ಉಡುವೆಪುರ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಗ್ರಾಮದಲ್ಲಿ ಮಾರಮ್ಮ ತಾಯಿ ದೇವಸ್ಥಾನ ಶಂಕುಸ್ಥಾಪನೆಗೂ ಸಹ ಸಾಹೇಬರು ಬಂದಿದ್ದರು. ಆ ಒಂದು ಸಂದರ್ಭದಲ್ಲಿ ನಮಗೆ ಧನ ಸಹಾಯ 5 ಲಕ್ಷ ರೂಗಳನ್ನು ನಮ್ಮ ಗ್ರಾಮಕ್ಕೆ ಪ್ರಥಮವಾಗಿ ದೇವಸ್ಥಾನ ಕಟ್ಟಲಿಕ್ಕೆ ಕೊಟ್ಟಿದ್ದರು. ಅವರ ಸಹಾಯದಿಂದ ಈ ದಿನ ನಮ್ಮ ಗ್ರಾಮದ ಎಲ್ಲ ಸಹಕಾರದಿಂದ ಅವರ ಒಂದು ಸಹಾಯದಿಂದ ಈ ಒಂದು ದೇವಸ್ಥಾನವನ್ನು ಮಾಡಿದ್ವಿ. ಈ ಒಂದು ದೇವಸ್ಥಾನದ ಉದ್ಘಾಟನೆಗೆ ಸಾಹೇಬರು ಆಗಮಿಸಿರೋದು ನಮ್ಮೆಲ್ಲರಿಗೂ, ಗ್ರಾಮದ ಎಲ್ಲರಿಗೂ ಬಹಳ ಸಂತೋಷದ ಸುದ್ದಿ.